Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ರಾಜ್ಯದೊಳಗೆ ಕಾಂಗ್ರೆಸ್ನವರ 20+ ನಾವು MP ಗೆದ್ದ ತೀರ್ತವಂತ ಒಂದು ಕಡೆ ಪತ್ರಿಕಾ ಹೇಳಿಕೆಗಳನ್ನು ಕೊಡತ್ತಾರ, ಒಂದು ಕಡೆ BJP ಅವ್ರು 28ಕ್ಕೂ 28 MP seat ನಾವು ಗೆದ್ದ ತರ್ತೇವಂತ ಚಾಲೆಂಜ್ ಮಾಡತ್ತಾರ. ಒಟ್ಟಾರೆ ರಾಜ್ಯದ 28 ಇವ್ರು 20 ಅಂದ್ರೆ ಒಟ್ಟು 48 ಸೀಟ್ ಅದು ಇರುವನ ರಾಜ್ಯದಾಗ 28 MP seat. ಆದರೆ ಒಂದು ಕಡೆ ಮಾಜಿ ಉಪಮುಖ್ಯಮಂತ್ರಿ ಮೊನ್ನೆಯ ವಿಧಾನಸಭಾ ಚುನಾವಣೆ ಒಳಗೆ ಒಂದು 10-12 ತಮ್ಮದೇ ಒಂದು ಸಂಘಟನಾ ಶಕ್ತಿ ಮ್ಯಾಗ ಆರಿಸಿ ಬಂದಂಥ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಅವರ ಇವತ್ತು ಕೊಪ್ಪಳಕ್ಕೆ ಹೋಗಿ BJPಯ ತಮ್ಮ ಆತ್ಮೀಯ ಸ್ನೇಹಿತ 2 ಬಾರಿ MP ಆದಂಥ ಸಂಗಣ್ಣ ಕರಡಿ ಅವ್ರ ಮನೆಗೆ ಹೋಗಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅವರು. ಯಾಕಂದ್ರೆ ಸಂಗಣ್ಣ ಕರಡಿ ಅವ್ರಿಗೆ ಈ ಸಲ BJP ticket ತಪ್ಪಿಸಿ ಡಾಕ್ಟರ್ ಬಸವರಾಜ್ ಕ್ಯಾವತ್ತೂರ್ ಕೊಡ್ತಾರೆ. ಅಲ್ಲಿ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ತಾರೆ. ಆದ್ರೆ ಇವತ್ತು ಲಕ್ಷ್ಮಣ್ ಸವದಿ ಅವರ ಸಂಗಣ್ಣ ಕರಡಿ ಅವ್ರ ಮನೆಗೆ ಹೋಗಿ ಏನು ಮಾತಾಡಿದಾರಂತೂ ಗೊತ್ತಿಲ್ಲ. ಆದರೆ ಒಟ್ಟಾರೆ ಲಕ್ಷ್ಮಣ್ ಸವದಿ ಅವರ ಕೊಪ್ಪಳ ಲೋಕಸಭಾ ಚುನಾವಣಾ ಒಂದು ಅಭ್ಯರ್ಥಿನ ಆರಿಸಿ ತಗೊಂಬರ್ತಾರಂತ ಅಲ್ಲಿ ಅವರ ಒಡನಾಟಿಗಳು ಹೇಳಿದ್ ನಿಮ್ಮ ಮುಂದೆ ಹೇಳ್ತಾರೆ. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರು ಕಡಿಮೆ ಅಂದರೂ ಒಂದು 4ರಿಂದ 5 MP seat ಆರಿಸಿ ತರುವಂಥ ಒಂದು ಸಂಘಟನಾ ಆಜುಬಾಜುಕಿನ ಜಿಲ್ಲಾದಾಗ ಇದ್ದದ್ದಕ್ಕೆ. ಆದರೆ ಒಟ್ಟಾರೆ ಒಂದು ದಿವಸ ಮೊದಲ ಈ ರಾಜಶೇಖರ ಹಿಟ್ನಾಳ್ ಅವರ ನಾಮಿನೇಷನ್ ಮಾಡೋ ಪೂರ್ವದಾಗ ಸಂಗಣ್ಣ ಕರಡಿ ಅವ್ರ ಕೂಡ ಏನು ಮಾತಾಡಿದಾರೋ ಅಥವಾ ಕೊಪ್ಪಳ ಒಂದು ಚಾಲೆಂಜ್ ಸ್ವೀಕಾರ ಮಾಡಿ ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಆರಿಸಿ ತರ್ತಾರೋ ಅನ್ನೋದು ಮುಂದಿನ ದಿನಮಾನದಾಗ ಗೊತ್ತಾಗ್ತೈತಿ. ಒಟ್ಟಾರೆ ಲಕ್ಷ್ಮಣ್ ಸವದಿ ಅವ್ರು ಮಾತಾಡಿದ್ದ ಅವ್ರ ಜೊತೆ ಪತ್ರಿಕಾಗೋಷ್ಠಿ ಒಳಗೆ ಸಂಗಣ್ಣ ಕರಡಿ ಅವ್ರು ಇದ್ದದ್ದ ಕೊಪ್ಪಳ ಜನ ಒಟ್ಟಾರೆ ಅಲ್ಲಿ ಕಾಂಗ್ರೆಸ್ಗೆ ಅನುಕೂಲ ಆಗ್ತೈತೆ ಅಂತ ಹೇಳಿ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾಳೆ ಬೆಳಗ್ಗೆ ನಮ್ಮ ಪಕ್ಷದ ಲೋಕಸಭೆಯ ಒಂದು ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಹಿಟ್ನಾಳ್ ಅವರ ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭ ಇದೆ. ಅದರ ಜೊತೆಗೆ ನಾನು ಆ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಅವ್ರು ಬರಬೇಕು ಅಂತ ಹೇಳಿ ನನಗೆ ಆಹ್ವಾನವನ್ನು ಕೊಟ್ಟಿದ್ದರು. ಅದಕ್ಕೋಸ್ಕರ ಬೆಳಗ್ಗೆ ಬರೋದಕ್ಕಿಂತಲೂ ಮುಂಚಿತನೂ ಬರೋಣ ಅಂತ ತಿಳ್ಕೊಂಡು ಇವತ್ತು ಬಂದಿದ್ದೀನಿ. ಬಂದಾಗ ನಮ್ಮ ಹಿಂದಿನ ನಮ್ಮ ಗೆಳೆಯರು ಗೆಳೆಯರನ್ನೋಕ್ಕಿಂತಲೂ ಹಿರಿಯ ಸೋದರ ಥರ ನನ್ನ ಜೊತೆಗೆ ಇದ್ದುಕೊಂಡವರು. ಅವರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು 10 ವರ್ಷಗಳ ಕಾಲ ಇದ್ದು ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಒಬ್ಬ ಬಲಿಷ್ಠ ನಾಯಕರು. ಈ ಸರಿ ಅವರಿಗೆ ಅವಕಾಶವನ್ನು ತೆಗೆದು ಬೇರೆಯವರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು 25 ವರ್ಷ ಇದ್ದೆ. ಇತ್ತೀಚಿನ ದಿನಮಾನದಲ್ಲಿ ಪಕ್ಷದಲ್ಲಿ ತತ್ವ ಮತ್ತು ಸಿದ್ಧಾಂತ ಅವೆಲ್ಲವನ್ನೂ ಕೂಡ ಇವತ್ತು ಬದಿಗಿಟ್ಟು ಒಂಥರ ಏನೋ ಹೊಸ ರಾಜಕಾರಣ ಪ್ರಾರಂಭ ಆಗಿದೆ. ಪಾಪ ಅವರು ಇಷ್ಟೆಲ್ಲ ಕೆಲಸ ಮಾಡಿ ಅವರಿಗೆ ಮತ್ತೆ ಅವರಿಗೆ ಅವಕಾಶ ಕೊಟ್ಟಿದ್ದರೆ ಗೆಲ್ತಿದ್ರೇನು ಅನ್ನುವಂಥ ಒಂದು ಎಲ್ರಿಗೂ ಕೂಡ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾಯಿದ್ರು. ಬಟ್ ಕಾಲು ಮಿಂಚೋಗಿದೆ. ಬೇರೆಯವ್ರನ್ನ ಅಭ್ಯರ್ಥನೆ ಮಾಡಿದ್ದಾರೆ. ಅವ್ರನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ನಾನು ಬಂದಿರೋದು ಒಬ್ಬ ಸ್ನೇಹಿತರು, ಹಿರಿಯ ಸೋದರ ಅನ್ನುವಂಥ ಒಂದು ಭಾವನೆಯಿಂದ. ನಾನು ಬೇರೆ ಪಕ್ಷದಲ್ಲಿದ್ದಾಗೂ ಕೂಡ ನಾನು ಕೊಪ್ಪಳಕ್ಕೆ ಬಂದರೆ ಅವ್ರ ಮನೆಗೆ ಬಂದು ಒಂದು ಅರ್ಧ ಕಪ್ ಚಹಾ ಕುಡಿದು ಅವ್ರ ಜೊತೆಗೆ ಕೂತು ಒಂದು ಕುಶಲೋಪಾರಿ ಮಾತುಗಳನ್ನು ಆಡಿ, ಮತ್ತು ಅವ್ರು ಬೆಳಗಾಂ ಕಡೆ ಬಂದ್ರೂ ಕೂಡ ನನ್ನ ಮನೆಗೆ ಬಂದು ನನ್ನ ಮನೆಯಲ್ಲಿ ಕೂತು ನಮ್ಮ ಎಲ್ಲ ನಮ್ಮ ಬಗ್ಗೆಯೂ ಕೂಡ ಅವರು ಅನೇಕ ವಿಚಾರಗಳನ್ನು ಕೇಳ್ತಾಯಿದ್ರು. ಹಂಗೆ ಕುಟುಂಬದ ಸಂಬಂಧ ಇರೋದರಿಂದ ಇವತ್ತು ನಾನು ಬಂದು ಅವ್ರ ಮನೆಗೆ ಭೇಟಿಯಾಗಿ ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಭೇಟಿಯಾಗಿ ಅವರಿಗೂ ಅವರು ಇವತ್ತು.